Jai Hind friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾವು ಎಸ್ ಎಸ್ ಪಿ ಪ್ರೋಗ್ರಾಮ್ ಅಂದರೆ ಸ್ಕೂಲ್ ಸೇಫ್ಟಿ ಪ್ರೋಗ್ರಾಮ್ ಮಾಡೋದಕ್ಕೆ ರಾಯಗಢನ ಗುರುಕುಲ್ ಅಕಾಡೆಮಿಗೆ ಬಂದಿದ್ದೀವಿ. ಬನ್ನಿ ಸ್ಕೂಲ್ ಒಳಗಡೆ ಹೋಗೋಣ, ಹೇಗಿದೆ ಅಂತ ನೋಡೋಣ. ನಾನಿವಾಗ ಒಳಗಡೆ ಹೋಗ್ತಾ ಇದ್ದೀನಿ. ಸೊ ಇವರು ಎಲ್ಲ ರೆಡಿ ಮಾಡಿದ್ದಾರೆ ಪ್ರೋಗ್ರಾಮ್ಗೆ ಅಂತ. ವಾವ್, ಎಷ್ಟು ಚೆನ್ನಾಗಿದೆ, ಗ್ರೀನ್ ಗ್ರೀನ್ ಆಗಿದೆ. ಇಲ್ಲಿ ಕೊಂಕಣ್ ಸೈಡ್ ಮೊದಲೇ ಹೊರಗಡೆ ಫುಲ್ ಗ್ರೀನರಿ ಆಗಿರುತ್ತೆ. ಇವರು ಒಳಗಡೆನೂ ಕೂಡ ತುಂಬ ಗ್ರೀನರಿಯಾಗಿ ಮಾಡಿದ್ದಾರೆ. ಪಾಟ್ಸ್ ಎಲ್ಲ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ, ನೋಡೋದಕ್ಕೆ ಖುಷಿ ಆಗ್ತಾ ಇದೆ. ತುಂಬ ಚೆನ್ನಾಗಿ ಪಾಟ್ಸ್ ಎಲ್ಲ ಮೇಂಟೈನ್ ಮಾಡಿದ್ದಾರೆ. ನೋಡಿ ಇಲ್ಲಿ ಇವರು ಎಲ್ಲ ಅರೇಂಜ್ ಮಾಡ್ತಾ ಇದ್ದಾರೆ. ಹಾಗೆ ನಿಮಗೆ ತೋರಿಸ್ತೀನಿ ನೋಡಿ, ಎಲ್ಲ ರೀತಿ ಗಿಡಗಳನ್ನ ಹಾಕಿದ್ದಾರೆ, ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಸೊ ಮಕ್ಕಳಿಗೂ ಕೂಡ ಇದನ್ನ ನೋಡಿ ತುಂಬ ಖುಷಿ ಆಗುತ್ತೆ, ಮೈಂಡ್ ಫ್ರೆಶ್ ಇರುತ್ತೆ. ನನ್ನ ಪ್ರಕಾರ ಎಲ್ಲ ಸ್ಕೂಲ್ಗಳಲ್ಲೂ ಈ ರೀತಿ ಮಾಡ್ಬೇಕಂತ ಅನಿಸುತ್ತೆ ಫ್ರೆಂಡ್ಸ್. ಬನ್ನಿ ಈಗ ಪ್ರೋಗ್ರಾಮ್ ಕಡೆ ಹೋಗೋಣ. ಮೊದಲನೇದಾಗಿ ನಮ್ಮ ಸರ್ಗೆ ಪ್ರಿನ್ಸಿಪಲ್ ಮ್ಯಾಮ್ ಬೊಕ್ಕೆ ಕೊಟ್ಟು welcome ಮಾಡಿದರು. ಈಗ ನಮ್ಮ ಸರ್ ಎನ್ ಡಿ ಆರ್ ಎಫ್ ಬಗ್ಗೆ ಇಂಟ್ರೊಡಕ್ಷನ್ ಕೊಡ್ತಾ ಇದ್ದಾರೆ. ಎನ್ ಡಿ ಆರ್ ಎಫ್ ಅಂದರೆ ಏನು, ಎನ್ ಡಿ ಆರ್ ಎಫ್ duty ಹೇಗಿರುತ್ತೆ, ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಂದರೆ ಏನು, ಈಗ ಡಿಸ್ಟಿಕ್ ಲೆವೆಲಲ್ಲಿ ಅದನ್ನು ಹೇಗೆ ಮೇಂಟೈನ್ ಮಾಡ್ತಾರೆ. ಈಗ ನಾವು ಇರೋದು ಈಗ ಫ್ಲಡ್ ಪ್ರೋನ್ ಏರಿಯಾ ಇದು. ಇಲ್ಲಿ ಪ್ರತಿ ವರ್ಷವೂ ಫ್ಲಡ್ ಆಗೇ ಆಗುತ್ತೆ. ಅದರಿಂದ ಪ್ರೀ ಡಿಪ್ಲೊಮೆಂಟ್ ಬಂದಿರ್ತೀವಿ ಮಾನ್ಸೂನ್ ಟೈಮಲ್ಲಿ. ಸೊ ಎಲ್ಲ ಸ್ಕೂಲು ಎಲ್ಲ ಊರುಗಳಲ್ಲಿ ಹೋಗಿ ಪ್ರೋಗ್ರಾಮ್ ಮಾಡ್ತಾ ಇರ್ತೀವಿ. ಫ್ಲಡ್ ಆದರೆ ಹೇಗೆ ನಾವು ಬಚಾವಾಗಬೇಕು, ಮನೇಲಿರೋ ಐಟಮ್ಗಳನ್ನ ನಾವು ಉಪಯೋಗಿಸ್ಕೊಂಡು ಹೇಗೆ ನಾವು ಅದರಿಂದ ಬಚಾವಾಗಬೇಕು, ಮುಳುಗ್ದಿರೋ ಥರ ಫ್ಲೋಟ್ ಆಗಬೇಕು ಅಂತೆಲ್ಲ ನಾವು ಟ್ರೈನಿಂಗ್ ಕೊಡ್ತೀವಿ ಫ್ರೆಂಡ್ಸ್. ನೋಡಿ ಅಲ್ಲಿ ನಮ್ಮ ಇಕ್ವಿಪ್ಮೆಂಟ್ಸ್ ಎಲ್ಲ ಇಟ್ಟಿದ್ದೀವಿ. ಅಲ್ಲಿ ಮಕ್ಕಳಿಗೆ ನಾವು ಕಲಿಸೋದ್ರಿಂದ ಅವರು ಮನೆಯಲ್ಲಿರೋರ್ಗೆ ಹೇಳ್ತಾರೆ ಈ ರೀತಿ ಮಾಡಬೇಕು ಫ್ಲಡ್ ಬಂದಾಗ ಅಂತೆಲ್ಲ. ಸೊ ಹಾಗಾಗಿ ನಾವು ನಮ್ಮ ಟಾರ್ಗೆಟ್ ಏನಂದರೆ ಮಕ್ಕಳಿಗೆ ಫಸ್ಟು ತಿಳಿಸ್ಬೇಕು. ಮಕ್ಕಳಿಗೆ ತಿಳಿಸಿದ್ರೆ ಅವರು ಎಲ್ಲರಿಗೂ ಸ್ಪ್ರೆಡ್ ಮಾಡ್ತಾರೆ. ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ಸಿ ಪಿ ಆರ್ ಬಗ್ಗೆ ಹೇಳಿದ್ದೆ. ಬನ್ನಿ ಇವಾಗ ಅದೇ ಮತ್ತೆ ಇನ್ನೊಂದ್ಸಲ ರಿಪೀಟ್ ಮಾಡ್ತೀನಿ, ನೀವು ಇನ್ನೊಂದ್ಸಲ ತಿಳ್ಕೊಳ್ಳಿ. Heart Attack ಆದಾಗ ಹೇಗೆ ಸಿ ಪಿ ಆರ್ ಕೊಡೋದು ಅಂತ ಹೇಳ್ತೀನಿ, ಬನ್ನಿ ನೋಡೋಣ. Heart Attack ಬಿದ್ದಿರೋರ್ನ ಅವ್ರನ್ನ ಒಳ್ಳೆ ಜಾಗದಲ್ಲಿ, ಸಮತಟ್ಟಾಗಿರೋ ಜಾಗದಲ್ಲಿ ಮಲಗಿಸಿ ಮೊದಲನೇದಾಗಿ ಅವ್ರ ಪಲ್ಸ್ ಚೆಕ್ ಮಾಡಬೇಕು, ಅವ್ರನ್ನ ರೆಸ್ಪಾನ್ಸ್ ಚೆಕ್ ಮಾಡಬೇಕು, ಉಸಿರಾಡ್ತಾ ಇದ್ದಾರಾ ಇಲ್ವಾ, ಅವ್ರ ಪಲ್ಸ್ ನಡೀತಾ ಇದೆ ಇಲ್ವಾ ಅಂತ ಚೆಕ್ ಮಾಡಬೇಕು. ಅದಾದಮೇಲೆ ನಾವು ಮೊದಲನೇ ಕೆಲಸ ಆಂಬುಲೆನ್ಸಿಗೆ ಕಾಲ್ ಮಾಡಬೇಕು. ಒನ್ ಜೀರೋ ಏಯ್ಟ್ಗೆ ಆಂಬುಲೆನ್ಸಿಗೆ ಕಾಲ್ ಮಾಡಿ ನಾವು ಮತ್ತೆ ಅವ್ರ ಪಲ್ಸ್ ಚೆಕ್ ಮಾಡಿ ಅವರ ರೆಸ್ಪಾನ್ಸ್ ಚೆಕ್ ಮಾಡಬೇಕು. ಅವರು ಕಾನ್ಷಿಯಸ್ ಇದ್ದಾರಾ ಇಲ್ಲ ಅನ್ಕಾನ್ಷಿಯಸ್ ಆಗಿದ್ದಾರಾ ಅಂತ ಚೆಕ್ ಮಾಡಬೇಕು.
ಹೊಟ್ಟೆಯ ಮೇಲೆ ಮತ್ತು ಎದೆಯ ಮಧ್ಯಭಾಗದಲ್ಲಿ ನಮ್ಮ ಮಾಸ್ಟರ್ ಹ್ಯಾಂಡ್ ಅಂದರೆ ನಮ್ಮ ಬಲಗೈನ ಇಟ್ಬಿಟ್ಟು ಅದ್ರ ಮೇಲೆ ಎಡಗೈನ ಇಟ್ಬಿಟ್ಟು ಪ್ರೆಸ್ ಮಾಡಬೇಕು. ಮೂವತ್ತು ಸಲ ಪ್ರೆಸ್ ಮಾಡಬೇಕು. ಇದನ್ನು ಕಂಪ್ರೆಷನ್ ಅಂತೀವಿ. ಮತ್ತು ನಾವು ಪ್ರೆಸ್ ಮಾಡಬೇಕಾದ್ರೆ ಅವರ ಮುಖನೇ ನೋಡಬೇಕು, ಅವ್ರೇನಾದ್ರು ರೆಸ್ಪಾನ್ಸ್ ಮಾಡ್ತಾ ಇದ್ದಾರಾ ಇಲ್ಲ ಅನ್ಕಾನ್ಷಿಯಸ್ ಇದ್ದಾರಾ ಅಂದ್ಬಿಟ್ಟು. ಮತ್ತು ಗಾಳಿ ಕೊಡಬೇಕು, ಅಂದರೆ ಆಕ್ಸಿಜನ್ ಕೊಡಬೇಕು. ನಮ್ಮ ಬಾಯಿಂದ ಡೈರೆಕ್ಟ್ ಅವರ ಮೂಗನ್ನ ಕ್ಲೋಸ್ ಮಾಡಿಕೊಂಡು ಕೊಡಬೇಕು, ಡೈರೆಕ್ಟ್ ಕೊಡಬಾರ್ದು. ಯಾಕೆಂದರೆ ಏನಾದರೂ ರೋಗಗಳಿದ್ರೆ ಒಬ್ಬರಿಂದ ಒಬ್ಬರಿಗೆ ಸ್ಪ್ರೆಡ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಕರ್ಚೀಫ್ ಏನಾದರೂ ಕಾಟನ್ ಬಟ್ಟೆ ಇರುತ್ತೆ ಮನೇಲಿ, ಅದನ್ನು ತೊಗೊಂಡು ಮಾಡಬೇಕು. ನೋಡಿ, ಮತ್ತೆ ಈಗ ಸೆಕೆಂಡ್ ಸೈಕಲ್ ಮಾಡ್ತಾ ಇದ್ದಾರೆ. ಇದೇ ಥರ ನಾವು ಒಂದು ನಿಮಿಷದಲ್ಲಿ ಮೂರು ಸೈಕಲ್ ಕೊಡಬೇಕು. ಮೂವತ್ತು ಸಲ ಪ್ರೆಸ್ ಮಾಡಿ ಒಂದು ಸಲ ಆಕ್ಸಿಜನ್ ಕೊಡಬೇಕು. ನೋಡಿ, ಇವಾಗ ಮತ್ತೆ ಆಕ್ಸಿಜನ್ ಕೊಡ್ತಾ ಇದ್ದಾರೆ. ಇದೇ ರೀತಿ ನಾವು ಟೋಟಲ್ ಐದು ಸೈಕಲ್ ಮಾಡಬೇಕಾಗುತ್ತೆ. ಪ್ರತಿ ಸಲನೂ ಮಾಡಬೇಕಾದ್ರೆ ಅವ್ರನ್ನ ಚೆಕ್ ಮಾಡಬೇಕು, ಪೇಷಂಟ್ನ ಕಾನ್ಸಿಯಸ್ ಆಗಿದಾರಾ ಇಲ್ವಾ ಅಂತ, ಜ್ಞಾನ ಬಂದಿದೆ ಇಲ್ವಾ ಅಂತ ಚೆಕ್ ಮಾಡಬೇಕು. ಇದು ಥರ್ಡ್ ಸೈಕಲ್ ನಡೀತಾ ಇದೆ. ಹೆದರ್ಕೋಬಾರ್ದು, ಏನಾಗುತ್ತೆ ಏನು ಅಂತ. ಏನು ಆಗೋದಿಲ್ಲ, ನಾವು ಧೈರ್ಯವಾಗಿ ಈ ಪ್ರೊಸೆಸಿಂಗ್ನ ಮಾಡಬೇಕಾಗುತ್ತೆ. ಸೊ ಅವರು ಬದುಕುಳಿಯೋ ಚಾನ್ಸಸ್ ಎಲ್ಲ ಖಂಡಿತ ಇದ್ದೇ ಇರುತ್ತೆ. ಯಾರಿಗಾದರೂ ನಿಮ್ಮ ಮನೇಲೂ ಆದರೆ ಈ ರೀತಿ ಮಾಡಿ. ಮತ್ತೆ ಇದಾದಮೇಲೆ ಪಲ್ಸ್ ಚೆಕ್ ಮಾಡಿ, ಪಲ್ಸ್ ಪ್ರೆಸೆಂಟ್ ಆದರೆ ಅಷ್ಟರಲ್ಲಿ ಆಂಬುಲೆನ್ಸ್ ಬರುತ್ತೆ, ಅವಾಗ ಹಾಸ್ಪಿಟಲ್ಗೆ ತಗೊಂಡು ಹೋಗ್ಬೋದು. ನಾವು ಸುಮ್ಮನೆ ಇರೋದಕ್ಕಿಂತ ಒಂದು ಟ್ರೈ ಆದರೂ ಮಾಡಿ ಅವರ ಜೀವನ ಉಳಿಸ್ಬೋದು. ಈಗ ಸಿ ಪಿ ಆರ್ ಬಗ್ಗೆ ನಾವು ಟ್ರೈನಿಂಗ್ ಮುಗೀತು, ಈಗ ಮಕ್ಕಳ ಹತ್ರನೂ ಮಾಡಿಸ್ತಾ ಇದ್ದೀವಿ ನೋಡಿ. ಸಿ ಪಿ ಆರ್ ಅಂದರೆ ಕಾರ್ಡಿಯೋ ಪಲ್ಮನರಿ ರಿಸೋಸಿಯೇಷನ್ ಅಂತ. ನಾನು ಲಾಸ್ಟ್ ವೀಡಿಯೋದಲ್ಲೂ ಕೂಡ ಸಿ ಪಿ ಆರ್ ಬಗ್ಗೆ ಡೀಟೇಲ್ ಆಗಿ ಹೇಳಿದ್ದೀನಿ. ಇದರಲ್ಲಿ ಅರ್ಥ ಆಗಿಲ್ಲ ಅಂದರೆ ಅದರಲ್ಲಿ ಒಂದ್ಸಲ ಹೋಗಿ ನೋಡಿ ಫ್ರೆಂಡ್ಸ್, ಗೊತ್ತಾಗುತ್ತೆ. ನೋಡಿ, ಮಕ್ಕಳ ಹತ್ರನೂ ಮಾಡಿಸ್ತಾ ಇದ್ದೀವಿ. ಮಕ್ಕಳಿಗೆ ಟ್ರೈನಿಂಗ್ ಕೊಟ್ರೇನೆ ಅವರು ಮನೇಲಿ ಹೋಗಿ ಹೇಳ್ತಾರೆ, ಈ ರೀತಿ ಇವತ್ತು ಬಂದಿದ್ರು N D R F team ಅವರು, ನಮಗೆ ಟ್ರೈನಿಂಗ್ ಕೊಟ್ಟರು ಅಂತ. ಸೊ ಕಾರ್ಡಿಯೋ ಪಲ್ಮನರಿ ರೆಸುಸಿಟೇಷನ್ ಅಂದರೆ, ಕಾರ್ಡಿಯೋ ಅಂದರೆ ಹಾರ್ಟ್ ಅಂತ, ಪಲ್ಮನರಿ ಅಂದರೆ ನಮ್ಮ ಶ್ವಾಸಕೋಶ ಅಂತ. ನಮ್ಮ ಹೃದಯನ ಪುನರ್ಜೀವನಗೊಳಿಸುವ ಪ್ರಕ್ರಿಯೆನ ನಾವು ಸಿ ಪಿ ಆರ್ ಅಂತೀವಿ, ಕಾರ್ಡಿಯೋ ಪಲ್ಮನರಿ ರಿಸಸಿಟೇಷನ್ ಅಂತ. ನೋಡಿ, ಈ ಹುಡುಗಿ ಎಷ್ಟು ಚೆನ್ನಾಗಿ ಸಿ ಪಿ ಆರ್ ಕೊಡ್ತಿದ್ದಾಳೆ ಅಂತ. ಇದಾದ್ಮೇಲೆ ನಾವು ಬ್ಲಡ್ ಕಂಟ್ರೋಲ್ ಬಗ್ಗೆ ಹೇಳ್ಕೊಟ್ವಿ ಮಕ್ಕಳಿಗೆ. ಬ್ಲೀಡಿಂಗ್ ಆದರೆ ಏನು ಮಾಡಬೇಕು, ಎಲ್ಲಾದರೂ ಆಕ್ಸಿಡೆಂಟ್ ಆಗಿ ಜಾಸ್ತಿ ಬ್ಲೀಡಿಂಗ್ ಆಗ್ತಾ ಇರುತ್ತೆ, ರಕ್ತ ಹೋಗ್ತಾ ಇರುತ್ತೆ ಅನ್ನುವಾಗ ನಾವು ಹೇಗೆ ಅದನ್ನು ಕ್ಲೀನ್ ಮಾಡಬೇಕು, ಹೇಗೆ ಅದನ್ನು ನಾವು ಕಂಟ್ರೋಲ್ ಮಾಡಬೇಕು ಆಂಬುಲೆನ್ಸ್ ಬರೋವರೆಗೆ ಅಂತೆಲ್ಲ ಚೆನ್ನಾಗಿ ಮಕ್ಕಳಿಗೆ ಹೇಳ್ಕೊಟ್ವಿ. ಇದಾದ ನಂತರ ನಾವು ಅದೇ ಆಕ್ಸಿಡೆಂಟ್ ಆದಾಗ ಪೇಷಂಟ್ಗಳನ್ನ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ತಗೊಂಡೋಗ್ಬೇಕಾದ್ರೆ ಕೈ ಕಾಲು ಹಿಡ್ಕೊಂಡು ತೊಗೊಂಡೋಗ್ತೀವಿ. ಅವಾಗ ಇನ್ನೂ ಅವರಿಗೆ ಗಾಯಗಳ ಸಂಭವಗಳು ಜಾಸ್ತಿ ಇರುತ್ತೆ. ಈ ಥರ ಪೋಲ್ಗಳು ಆ ಟೈಮಲ್ಲಿ ನಿಮಗೆ ಸಿಗಲ್ಲ. ಎರಡು ಗಟ್ಟಿಯಾಗಿರೋದು ಮರದ ಪೀಸ್ಗಳು ತಗೋಬೋದು. ಅಲ್ಲೇ ಏನಾದ್ರು ಬೆಡ್ಶೀಟ್, ಬ್ಲಾಂಕೆಟ್ ಏನಾದ್ರು ಇದ್ರೆ ಅದನ್ನ ಯೂಸ್ ಮಾಡಿಕೊಂಡು ಸ್ಟ್ರೆಚರ್ ಮಾಡ್ಬೋದು. ನೋಡಿ, ಈಗ ಮಕ್ಕಳು ಮಾಡ್ತಾ ಇದ್ದಾರೆ, ಹೇಗೆ ಮಾಡ್ತಾರೆ ಅಂತ ನೋಡಿ.
ಆ ಟೈಮಲ್ಲಿ ನಮಗೆ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ. ಆವಾಗ ನಾವು ಬುದ್ಧಿ ಉಪಯೋಗಿಸಿ ಏನಾದರೂ ಈ ಥರ ಮಾಡಿ ಒಬ್ಬರ ಜೀವನ ಉಳಿಸ್ಬೋದು, ಇಂಜುರಿ ಆಗೋದ ಚಾನ್ಸಸ್ನ ಕಡಿಮೆ ಮಾಡ್ಬೋದು. ನೋಡಿ, ಹುಡುಗಿ ಅದ್ರ ಮೇಲೆ ಮಲ್ಕೋತಾಳೆ, ಆರಾಮಾಗಿ ಅವರು ಅದನ್ನು ಕ್ಯಾರಿ ಮಾಡ್ತಾರೆ. ಏಯ್ಟಿ ಟು ನೈಂಟಿ ಕೆ ಜಿವರೆಗೆ ನಾವು ಆರಾಮಾಗಿ ಕ್ಯಾರಿ ಮಾಡ್ಬೋದು ಸ್ಟ್ರೆಚರ್ ಮಾಡಿ. ನೋಡಿ, ಆರಾಮಾಗಿ ಇವಾಗ ನೋಡಿ, ಈಗ ಎಷ್ಟು ದೂರ ಬೇಕಾದ್ರೂ ನಾವು ತೊಗೊಂಡೋಗ್ಬೋದು. ಪೇಷೆಂಟ್ಗೂ ಕೂಡ ಏನು ತೊಂದರೆ ಆಗೋದಿಲ್ಲ. ಅದಾದಮೇಲೆ ಪ್ರವಾಹಗ್ರಸ್ತ ಇಲಾಖೆ ಅಂದರೆ ಪ್ರತಿ ವರ್ಷವೂ ಒಂದೊಂದು ಕಡೆ ಪ್ರವಾಹ ಬಂದೇ ಬರುತ್ತೆ, ನೀರು ಬಂದೇ ಬರುತ್ತೆ, ಅದನ್ನು ತಪ್ಸೋಕ್ಕಾಗಲ್ಲ. ಅಂಥ ಏರಿಯಾಗಳಲ್ಲಿ ಹೇಗೆ ನಾವು ಬಚಾವಾಗಬೇಕು ಅಂತ ಒಂದು ಕ್ಲಾಸ್ ಕೊಟ್ವಿ. ಈ ಹುಡುಗಿರು ನಿಂತಿದ್ದಾರೆ ನೋಡಿ, ರೌಂಡ್ ಕಲರ್ ಹಾಕೊಂಡು, ಇದನ್ನ ಲೈಫ್ ಬೋಯ ಅಂತೀವಿ. ಇದು ಸ್ಟ್ಯಾಂಡರ್ಡ್, ಇದು ಇದು ಎಲ್ಲರ ಮನೆಗಳು ಇರಲ್ಲ, ಇದು ನಮ್ಮ ಡಿಪಾರ್ಟ್ಮೆಂಟಲ್ಲಿ ಇರುತ್ತೆ. ಸೊ ಇದನ್ನು ತೋರಿಸಿದ್ವಿ. ಮತ್ತೆ ಅಲ್ಲಿ ಫಸ್ಟ್ ಒನ್ ಹಾಕಿದ್ದಾರೆ ನೋಡಿ, ಲೈಫ್ ಜಾಕೆಟ್. ಇದು ಇದು ಥರ್ಮಾಕೋಲಲ್ಲಿ ಮಾಡಿರೋದು. ಈಗ ನಿಮ್ಮ ಮನೇಲಿ ಟಿ ವಿ ತರ್ತೀರಾ, ಏನಾದರೂ ತಂದಾಗ, ಫ್ರಿಜ್ ತಂದಾಗ ಅದರಲ್ಲಿ ಥರ್ಮಾಕೋಲ್ ಇರುತ್ತೆ. ಅದನ್ನು ಈ ರೀತಿ ನಾವು ಚೀಲದಲ್ಲಿ ಹಾಕಿ ಸ್ಟಿಚ್ ಮಾಡಿ ಥರ್ಮಾಕೋಲ್ ಮಾಡಿದ್ದಾರೆ. ಸೊ ಇದರಲ್ಲಿ ನಾವು ಫ್ಲೋಟ್ ಆಗ್ಬಹುದು. ನೋಡಿ, ಇದು ಬಿಂದಿಗೆಗಳು. ಎರಡು ಬಿಂದಿಗೆ, ಪ್ಲಾಸ್ಟಿಕ್ ಬಿಂದಿಗೆ ತಗೊಂಡು ಅದಕ್ಕೆ ಬಟ್ಟೆ ಅಥವಾ ಪ್ಲಾಸ್ಟಿಕ್ಕಿಂದ ಕವರ್ ಮಾಡಿ ಅದನ್ನು ನಾವು ಎರಡು ಒಂದು ಹಗ್ಗ ಕಟ್ಬಿಟ್ರೆ ನಾವು ಅದರಿಂದನೂ ಫ್ಲೋಟ್ ಆಗ್ಬೋದು. ಅದಾದಮೇಲೆ ನೆಕ್ಸ್ಟ್ ಈಗ ತೆಂಗಿನಕಾಯಿ, ತೆಂಗಿನಕಾಯಿ ಇರುತ್ತಲ್ಲ ಮನೇಲಿ, ಅದಕ್ಕೆ ಈ ಥರ ಒಂದರಿಂದ ಒಂದು ಜಾಯಿಂಟ್ ಮಾಡಿ ಹತ್ತು ಎಂಟರಿಂದ ಹತ್ತು ತೆಂಗಿನಕಾಯಿ ಜಾಯಿಂಟ್ ಮಾಡಿ ನಾವು ಅದನ್ನು ಸೊಂಟಕ್ಕೆ ಸುತ್ಕೊಂಡ್ರೆ ಯಾವುದೇ ಕಾರಣಕ್ಕೂ ನಾವು ನೀರಲ್ಲಿ ಮುಳುಗೋದಿಲ್ಲ ಫ್ರೆಂಡ್ಸ್. ಇನ್ನೂ ನಮ್ಮ ಹತ್ರ ಸುಮಾರು ಡಿವೈಸ್ಗಳಿದೆ, ಆದರೆ ಅದನ್ನು ಇದರಲ್ಲಿ ತೋರಿಸಿಲ್ಲ, ಇಷ್ಟೇ ತಂದಿದ್ವಿ. ಈಗ ಲೈಫ್ ಬೋಯ ಅಂತ ಇದರಲ್ಲಿ ಒಂದೇ ಸಲ ನಾಲ್ಕು ಜನ ಸರ್ವೈವ್ ಆಗ್ಬೋದು. ಒಂದೇ ಫ್ಯಾಮಿಲಿ ನಾಲ್ಕು ಜನ ಆರಾಮಾಗಿ ಈ ರೀತಿ ಕೈ ಹಿಡ್ಕೊಂಡು ನಾಲ್ಕು ಜನನ ಅದು ಸೇವ್ ಮಾಡುತ್ತೆ ಫ್ರೆಂಡ್ಸ್. ನಾವೀಗ ರಾಯಗಢ ಮಹಾಡಲ್ಲಿರೋದು. ಇಲ್ಲಿ ಪ್ರತಿ ವರ್ಷನೂ ಪ್ರವಾಹ ಬಂದೇ ಬರುತ್ತೆ, ಈ ವರ್ಷನೂ ಬರುತ್ತೆ. ಈಗ ಆಗಸ್ಟ್ ಫಿಫ್ಟೀನ್ವರೆಗೂ ಟೈಮ್ ಇದೆ, ಸೊ ನೋಡಬೇಕು. ಪ್ರೋಗ್ರಾಮ್ನ ಮುಗಿಸಿದ್ವಿ. ಲಾಸ್ಟಲ್ಲಿ ಮಕ್ಕಳು ಒಂದು ಫೋಟೋ ತೆಗೆಸ್ಕೊಂಡ್ರು. ಇದು ಬಾಯ್ಸ್ ಬ್ಯಾಚ್ ನೋಡಿ, ಇದು ಒಳಗಡೆ ಫೋಟೋ ತೆಗೆಸಿದ್ದು. ಮತ್ತು ಸ್ಟಾಫ್ ಕೂಡ ಒಂದು ಫೋಟೋ ನಮ್ಮ ಜೊತೆ ತೆಗೆಸ್ಕೊಂಡ್ರು ಫ್ರೆಂಡ್ಸ್. ಪ್ರೋಗ್ರಾಮ್ ಮುಗೀತು ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್, ಜೈ ಹಿಂದ್, ಟೇಕ್ ಕೇರ್.